ನಾನು ತರುಣ್ ಸರ್ ಜೊತೆ ಇವಾಗ ಇಷ್ಟು ದಿನಗಳು ಟ್ರಾವೆಲ್ ಮಾಡಿ ನನಗೆ ಅವ್ರ ಬಗ್ಗೆ ಅರ್ಥ ಆಗಿರೋದೇನೆಂದರೆ, ಅವರು ಒಂದು ಸಿನಿಮಾ ಅಂದರೆ ಅದನ್ನ ಆಡಿಯನ್ಸ್ ರೀತಿಯಲ್ಲಿ ಫಸ್ಟು ನೋಡೋದು. ಅವ್ರು ಈ ಜಾನರ್ ಆ ಜಾನರ್ ಅಂತ ಹೇಳಿಲ್ಲ. ಆಮೇಲೆ ಇವಾಗಲೇ ನಮ್ಮ ನಾಗೇಂದ್ರ ಸರ್ ಹೇಳಿದಂಗೆ ಮೇ ಬಿ ಅವರು ಟ್ರಾವೆಲ್ ಮಾಡಿರೋ ಒಂದು ಇದರಲ್ಲಿ ಅವ್ರಿಗೆ ಅನ್ಸ್ ಅನಿಸಿತ್ತು ಅಂತ ಇವಾಗ ಹೇಳಿದ್ರು. ನಾವು ಒಂದು ಲವ್ ಸ್ಟೋರಿ ಮಾಡಬೇಕು, ಯಾವಾಗಲೂ ಕಾಮಿಡಿ ಕಾಮಿಡಿ ಜಾನರಲ್ಲಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಇವಾಗಲೇ ಜಸ್ಟ್ ಹೇಳಿದ್ರು. ಸೊ ಅವ್ರಿಗೂ ಅದೇ ರೀತಿ ಒಂದು I think ಅನ್ಸಿರ್ಬೋದು, ಓಕೆ ಈ ಥರ ಒಂದು ಮಾಡಬೇಕು ಅಂತ. ಸೊ ಈ ಒಂದು ಕತೆ ಬಂದಿರುವಾಗ, ಬಟ್ ನಮ್ದು ಆ್ಯಕ್ಚುಲಿ ರೊಮ್ಯಾ yes it's a love story, but ನಮ್ದು ಕಂಪ್ಲೀಟ್ ಲವ್ ಸ್ಟೋರಿ ಅಲ್ಲ. ಅದರಲ್ಲೂ ತರುಣ್ ಸರ್ ನೋಡಿ ಲವ್ ಸ್ಟೋರಿ ಮಾಡ್ಬೇಕಂತ ಅನ್ಕೊಂಡ್ರು ಫುಲ್ ಲವ್ ಸ್ಟೋರಿ ಮಾಡಿಲ್ಲ. <laughs> ಅದರಲ್ಲೂ ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಆ, ಆ ಒಂದು backdrop two thousand four back ಡ್ರಾಪಲ್ಲಿ ಏನು ನಡೆದಿದೆ, ಒಂದು ಮೇಜರ್ ಇನ್ಸಿಡೆಂಟ್ ಇಟ್ಕೊಂಡು ಒಂದು ಕತೆ ಮಾಡಿದ್ರು. ಆಮೇಲೆ I think one night ಕತೆ ಇರೋದ್ರಿಂದ ಅದು ಒಂದು ಥ್ರಿಲ್ಲರ್ ಜಾನರಲ್ಲಿ ಬರುತ್ತೆ. ಸೊ ಅದು ಎಲ್ಲ ಇಷ್ಟೆಲ್ಲ ಜಾನರ್ಗಳು ಸೇರಿಕೊಂಡು ಮಧ್ಯೆ ಲವ್ವೂ ಇದೆ, ಆ ಥರ ಒಂದು.
ಮೇ ಬಿ ನೀವು ಹೇಳ್ದಾಗೆ ಮದುವೆ ಆದ್ಮೇಲೆ ಬದಲಾದ್ರ ಅಂತ ತರುಣ್ ಅವರು.
ಎಸ್, ನನಗಂತೂ ಹಂಗೆ ಅನ್ಸೋದು. ಆವತ್ತು ಆ್ಯಕ್ಚುಲಿ ಅವ್ರ ಕಾಲ ಹಂಗೆ ಎಳೀತಿದ್ದೆ ನಾನು ಹಂಡ್ರೆಡ್ ಪರ್ಸೆಂಟ್. ನೋಡಿ ಸೋನಲ್ ಮ್ಯಾಮ್ ಓಡೇ ಹೋದ್ರು. ಏ ಏನಿಲ್ಲ ಏನಿಲ್ಲ ಇಲ್ಲ ಇಲ್ಲ ಬಟ್ ಮದುವೆ ಆದ್ಮೇಲೆ ಬದಲಾಗಿದ್ದಾರೆ ಸ್ವಲ್ಪ ಅಂತ ನನಗೂ ಅನ್ಸುತ್ತೆ. ನಾನು ಅವ್ರ ಕಾಲು ಎಳಿತಾ ಇರ್ತೀನಿ. ಆಮೇಲೆ ಹಂಗೆ ಫ್ಯಾನ್ ಫಾಲೋಯಿಂಗು ಹರಿದ ಹುಡುಗಿರ್ ಬಳಗ ಒಂಚೂರು ಜಾಸ್ತಿ ಆಗಿದೆ ಅಲ್ಲ ಅವ್ರಿಗೆ, ಈ ಥರ ಗಂಡ ಬೇಕು ನನಗೆ ಅಂತ ಏನೋ ಮಾಡೋರು Sonal ma'am. No but on serious note I think ಈ ಥರ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾನೇ ನಮ್ಮದು. ಸೊ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದು ನಾವು ಹೇಳ್ತಾ ಇದ್ದೀವಿ, ನೀವು ನೋಡಿ ಹೇಳಬೇಕು. ಇವಾಗ ಐದನೇ ಸೆಪ್ಟೆಂಬರ್ ಬರ್ತಾ ಇದೆ, ನೋಡ್ಬಿಟ್ಟು ಹೇಳಿ. ಬಟ್ ಯಾ ಅದೇ ನೋಡಿ, but complete love story I think ಇವತ್ತಿನ ಜ ಜನ್ರೇಷನಲ್ಲಿ ನೀವು ಹೇಳ್ದಂಗೆ ಈ ಥರ ಎಲ್ಲ ಒಂದು ಜಾನರ್ಗಳು ಬಂದಿದ್ವಾಗ ಕಂಪ್ಲೀಟ್ ಲವ್ ಸ್ಟೋರಿ ಅನ್ನೋದು ಯಾರೂ ಆ ಥರ ಕೈ ಇಡೋದು ಇಲ್ಲ. ಈ ಥರ ಒಂದು ಎಕ್ಸ್ಟ್ರಾ ಒಂದು ಕಾಂಟೆಂಟ್ ಇಟ್ಕೊಂಡೇ ಮಾಡೋದು. ಸೊ ಅದೇ ರೀತಿ ನಮ್ಮ ನಾಗೇಂದ್ರ ಸರು, ತರುಣ್ ಸರ್ ಎಲ್ಲರೂ ಮಾಡಿರೋದು.
ಸರ್ ಇವಾಗ.